ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ರಂಗ ಬರ್ತೀನಿ ಅಂತ ಹೇಳ್ಬಿಟ್ಟು ಇನ್ನೂ ಬಂದಿಲ್ಲ, ನೈಟ್ ಆಗ್ತಾ ಇದೆ. ನಾನು ವಿಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡೆ, ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದಿನ ಬಿಟ್ಬಿಟ್ರೆ ನಾವು ಯೂಟ್ಯೂಬ್ ಮಾಡೋದು ಸ್ವಲ್ಪ ನಮ್ಮದು ಆಲ್ರೆಡಿ ನಾವು ಚಿಕ್ಕ ಯೂಟ್ಯೂಬರ್ಸ್ ಅಲ್ವಾ ಫ್ರೆಂಡ್ಸ್, ಸ್ವಲ್ಪ ಗ್ರೋನೆಸ್ ಕಡಿಮೆ ಆಗ್ತಾ ಬರ್ತಾ ಇರ್ತೀವಿ. ಹಾಗಾಗಿ ಡೈಲಿ ವಿಡಿಯೋಸ್ ಹಾಕ್ತಾ ಇರಬೇಕಾಗುತ್ತೆ. ಕಷ್ಟನಾಗಲಿ ಸುಖನಾಗಲಿ ಡೈಲಿ ವಿಡಿಯೋಸ್ ಹಾಕಬೇಕಾಗುತ್ತೆ. ಅದಕ್ಕೆ ಅಂತ ಅಲ್ಲ, ಏನೋ ಬೇಜಾರು ಅಪ್ಲೋಡ್ ಮಾಡ್ದೆ ಹೋದರೆ ಮತ್ತೆ ನಾಳೆ ಬೆಳಗ್ಗೆ ಅಯ್ಯೋ ಇವತ್ತಿನ ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ ಅಂತ ಮನಸ್ಸಿಗೆ ಒಂಥರ ಅನ್ನಿಸ್ತಾ ಇರುತ್ತೆ. ಇದೊಂದು ಕೆಲಸ ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದೀನಿ. ತುಂಬ ಇಷ್ಟಪಟ್ಟು ಈ ಒಂದು ಕೆಲಸನ ಮಾಡ್ತಾ ಇದ್ದೀನಿ ಅಲ್ವಾ ಫ್ರೆಂಡ್ಸ್. ಆ ವಿಡಿಯೋ ಎಷ್ಟೇ ಶೂಟಿಂಗ್ ಕಷ್ಟ ಆಗ್ಬೋದು, ಮತ್ತು ಎಡಿಟಿಂಗ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಮಕ್ಕಳು ಮಧ್ಯೆ ಎಡಿಟಿಂಗ್ ಎಲ್ಲ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ. ಯೂಟ್ಯೂಬ್ ಮಾಡೋರಿಗೆ ಗೊತ್ತಿರುತ್ತೆ. ಅದ್ರ ಮಧ್ಯೆ ಏನೋ ಒಂದು ಖುಷಿ ಸಿಗ್ದಂಗೆ ಆಗುತ್ತೆ ಅಂತ ನಾನು ವಿಡಿಯೋ ಮಾಡ್ಕೊಂಡ್ಬರ್ತಾ ಇದ್ದೀನಿ. ಹಾಗಾಗಿ ಒಂದಿನ ವಿಡಿಯೋ ಅಪ್ಲೋಡ್ ಮಾಡಿದವಳೆ ಸ್ವಲ್ಪ ಬೇಜಾರಾಗುತ್ತೆ ಫ್ರೆಂಡ್ಸ್. ರಂಗ ಇಲ್ಲ, ಬರ್ತೀನಮ್ಮ ಬರ್ತೀನಮ್ಮ, ಇಲ್ಲಿ ನೀನೇ ಅರ್ಥ ಮಾಡ್ಕೊಳ್ಬೇಕಲ್ವ ಅಂತ ಕೇಳ್ತಾ ಇದ್ದೆ. ನಾನು ಅರ್ಥ ಮಾಡ್ಕೊಳ್ಬೇಕಲ್ವ ಫ್ರೆಂಡ್ಸ್, ಯಾವಾಗಲೂ ಇಲ್ಲೇ ಇರೋ ಅನ್ನೋಕ್ಕಾಗೋದಿಲ್ಲ. ಇವಾಗ ಸ್ವಲ್ಪ ಜಮೀನು ಕಡೆ ನೋಡ್ಕೊಳ್ತಿರೋದ್ರಿಂದ ಹಾಗೆ ಸ್ವಲ್ಪ ಎಲ್ಲದೂ ಸಹಿತ ಎಲ್ಲ ಕಡೆನೂ ಸಹಿತ ಹಾಗೆ ಎಲ್ಲ ಕಡೆನೂ ಸಹಿತ ಮ್ಯಾನೇಜ್ ಮಾಡಬೇಕಾಗುತ್ತೆ. ನನ್ನ ಹೇರ್ ಸ್ವಲ್ಪ ತುಂಬ ಸಣ್ಣಾಗಿದೆ, ಉದ್ದಾಗಿದೆ, ತುಂಬ ಉದ್ದಾಗಿದೆ ಫ್ರೆಂಡ್ಸ್. ನನಗೆ ಗೊತ್ತಿರಲಿಲ್ಲ. ಕೊಬ್ಬರಿ ಆಯಿಲ್ ಅಪ್ಲೈ ಮಾಡ್ಕೊಳ್ತೀನಿ ಅಲ್ವಾ, ಬರೀ ಕೊಬ್ಬರಿ ಆಯಿಲ್ ಬಿಟ್ಟರೆ ಯಾವುದು ಅಪ್ಲೈ ಮಾಡ್ಕೊತಾ ಇಲ್ಲ. ಹಾಗಾಗಿ ಸ್ವಲ್ಪ ಪರವಾಗಿಲ್ಲ. ಮತ್ತು ಜಾಸ್ತಿ ಟೆನ್ಷನ್ ತೊಗೊಳ್ತಾ ಇಲ್ಲ. ಟೆನ್ಷನ್ ತೊಗೊಂಡ್ರೆ ಹೇರೆಲ್ಲ ಫುಲ್ಲು ಕೂದಲು ಉದುರುತ್ತೆ ಅಂತ ಹೇಳ್ತಾರೆ. ಹೌದು, ತುಂಬ ಟೆನ್ಷನ್ ತೊಗೊಂಡ್ರೆ ಹೇರ್ ಫಾಲ್ ಜಾಸ್ತಿ ಆಗ್ತಾ ಇರುತ್ತೆ. ಇವಾಗ ಟೆನ್ಷನ್ ಏನೂ ಇಲ್ಲ, ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡ್ತಾ ಇದ್ದೀನಿ. ವಾರಕ್ಕೊಂದು 2ರಿಂದ 3 ಸತಿ ಅಪ್ಲೈ ಮಾಡ್ತೀನಿ. ತುಂಬ ಶೈನಿಂಗ್ ಇದೆ, ಸಾಫ್ಟಾಗಿದೆ. ಓಕೆ, ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ನಿಮ್ಮ ಜೊತೆ ಮಾತಾಡಬೇಕು ಫ್ರೆಂಡ್ಸ್. ಅದೇನಪ್ಪ ಅಂತಂದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ರೀಲ್ಸನ್ನು ಹಾಕಿದ್ದೆ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇಂಜೆಕ್ಷನ್ ಕೊಡ್ಸೋದಕ್ಕೆ ಹೋಗ್ತಾ ಇದ್ದೀನಿ ಅಂತ. ಅದರಲ್ಲಿ ಒಬ್ಬರು ಮೆಸೇಜ್ ಮಾಡಿದ್ರು ಫ್ರೆಂಡ್ಸ್, ಆ ಸಿಸ್ಟರ್ ದಯವಿಟ್ಟು 9 ಮಂತ್ ಇಂಜೆಕ್ಷನ್ ಆಗಲಿ ಮತ್ತು 1.5 ಇಯರ್ ಇಂಜೆಕ್ಷನ್ ಆಗಲಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಇಂಜೆಕ್ಷನ್ ಕೊಡ್ಸೋದಕ್ಕೆ ಹೋಗ್ಬೇಡಿ ಅಂತ ಹೇಳಿದರು. ಮತ್ತು 9 ಮಂತ್ ಬೇಬಿಗೆ, 1.5 ಇಯರ್ ಬೇಬಿಗೆ ಮೋಪ್ಸ್ ಜ್ವರಕ್ಕೆ ಇಂಜೆಕ್ಷನ್ ಯಾವುದೇ ಕಾರಣಕ್ಕೂ ಹಾಕೋದಿಲ್ಲ, ದಯವಿಟ್ಟು ನೀವು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕೊಡ್ಸೋದಕ್ಕೆ ಹೋಗ್ಬೇಡಿ, ಪ್ರೈವೇಟಲ್ಲೇ ಕೊಡಿಸಿ, ಆರಾಮ್ಸೆಗೆ ಪ್ರೈವೇಟಲ್ಲಿ ಎಲ್ಲದಕ್ಕೂ ಸಹಿತ ಇಂಜೆಕ್ಷನ್ ಕೊಡ್ತಾರೆ ಅಂತ ಹೇಳಿದರು. ಅದು ನನಗೆ ಸರಿಯಾಗಿ ಅರ್ಥ ಆಗಲಿಲ್ಲ ಫ್ರೆಂಡ್ಸ್. ನಿಮಗೆ ಏನಾದ್ರು ಅರ್ಥ ಆಗಿದೆ ಕಾಮೆಂಟ್ ಮೂಲಕ ತಿಳಿಸಿ. ನಮಗೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇಂಜೆಕ್ಷನ್ ಕೊಟ್ಟಿಲ್ಲ, ಎಲ್ಲ ಮಕ್ಕಳಿಗೆ ಇಂಜೆಕ್ಷನ್ ಕೊಡ್ಸೋದಕ್ಕೆ ಬಂದಿದ್ರಲ್ವ, ಏನು ಹೇಳಿದರು ಅಂತ ಹೇಳೋದಾದರೆ, ಎರಡೆಲ್ಲ ಮಕ್ಕಳಿಗೆ ಜ್ವರ ಬಂದಿದೆ, ಕೆಮ್ಮು, ನೆಗಡಿ, ಕೋಲ್ಡು, ಕಫ ಏನೇ ಇದ್ರೂ ಸಹಿತ ಇಂಜೆಕ್ಷನ್ ಯಾವುದೇ ಕಾರಣಕ್ಕೂ ಕೊಡಿಸೋ ಹಾಗಿಲ್ಲ ಅಂತ ಹೇಳಿದರು. ಒಂದು ಸ್ವಲ್ಪ ಜ್ವರ ಬಂದಿರಲಿ ಕೊಡಿಸ್ಬಾರ್ದು ಅಂತೆ, ತುಂಬ ಅದೇನೋ ಕೊಡಿಸ್ಲೇಬಾರ್ದು, ಏನೋ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನನಗೆ ಸರಿಯಾಗಿ ಗೊತ್ತಿಲ್ಲ ಫ್ರೆಂಡ್ಸ್. ಮಕ್ಕಳಲ್ಲಿ ಏನೋ ಒಂದು ತೊಂದರೆ ಆಗಿದ್ರೆ ಕೊಡಿಸ್ಬಾರ್ದು ಅಂತ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹೇಳಿದ್ದು, ಇವರು ಅದೇ ಹೇಳಿದ್ರು ಅಂತ ಅನಿಸುತ್ತೆ. ಅದೇನೋ ಮೋಪ್ಸ್ ಜ್ವರಕ್ಕೆ ಲಸಿಕೆ ಹಾಕೋದಿಲ್ಲ ಅಂತ ಗೌರ್ಮೆಂಟ್ ಹಾಸ್ಪಿಟಲ್ ಹೇಳಿದರು.
ನನಗೆ ಅದು ಮೋಪ್ಸ್ ಅಂದರೆ ಏನೋ ಅಂತಲೇ ಗೊತ್ತಿಲ್ಲ. ಯಾರೆಲ್ಲ ಮಕ್ಕಳಿಗೆ ಇಂಜೆಕ್ಷನ್ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ ನೋಡಿ, ವಿಡಿಯೋ ನೋಡ್ತಾ ಇರೋರು ನೋಡ್ಕೊಂಡು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನೋಡ್ಕೊಂಡು ಇಂಜೆಕ್ಷನ್ ಕೊಡಿಸಿ. ಮತ್ತು ಜ್ವರ ಬಂದರೆ, ನೆಗಡಿ ಕೆಮ್ಮು ಬಂದರೆ ಇಂಜೆಕ್ಷನ್ ಕೊಡ್ಸೋದಕ್ಕೆ ಹೋಗಬೇಡಿ. ಡಾಕ್ಟ್ರು ನಮ್ಮೊಳ್ಳೋದಕ್ಕೆ ಅಲ್ವಾ ಹೇಳೋದು, ಬೇರೆ ಯಾವುದಕ್ಕೂ ಹೇಳೋದಿಲ್ಲ. ನಮಗೆ ಇನ್ನೂ ಟೈಮ್ ಇತ್ತು ಫ್ರೆಂಡ್ಸ್, ಅದಕ್ಕಾಗಿ ವಾಪಸ್ ಕಳಿಸಿದ್ರು. ಒಂದೊಂದು ಮಕ್ಕಳನ್ನ ಅಲ್ಲಿ ವಾಪಸ್ಸು ಸಹಿತ ಕಳಿಸಿದ್ರು. ಒಂದು ಮಗುಗೆ ಫುಲ್ಲು ಫೀವರ್ ಬಂದಿತ್ತು, ಹಾಗಾಗಿ ಜ್ವರಕ್ಕೆ ನಾವು ಯಾವುದೇ ಕಾರಣಕ್ಕೂ ಮಗುಗೆ ಲಸಿಕೆ ಹಾಕೋದಿಲ್ಲ. ನೆಕ್ಸ್ಟು ಮಗುಗೆ ಜ್ವರ ಬಿಟ್ಟು ಬಂದ ಬನ್ನಿ, ನೆಕ್ಸ್ಟು ಮಗುಗೆ ಜ್ವರ ಬಿಟ್ಟ ಮೇಲೆ ಬನ್ನಿ ಅಂತ ಹೇಳಿದರು. ಅದ್ರ ಬಗ್ಗೆ ನನಗೆ ಸರಿಯಾಗಿ ಗೊತ್ತಿಲ್ಲ. ನಮ್ಮ ಡೋರ ಬೇರೆ, ಅವಳು ಹೊರಗಡೆ ಹೋದರೆ ಇರೋದಿಲ್ಲ, ಅಳ್ತಿರ್ಲಿಲ್ವಾ, ಬೇಗ ಬೇಗ ಕೇಳ್ಕೊಂಡು ಬಂದಿದ್ದಾಯಿತು. ದಯವಿಟ್ಟು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನೀವು ಒಂದ್ಸರಿ ಕೇಳಿ ತಿಳ್ಕೊಂಡು ಇನ್ಫಾರ್ಮೇಷನ್ ಎಲ್ಲ ತಿಳ್ಕೊಂಡು ಹೋಗಿ, ಸುಮ್ಮನೆ ಸುಮ್ಮನೆ ಹೋಗಬೇಡಿ. ಮತ್ತು ಅಂಗನವಾಡಿ ಕಾರ್ಯಕರ್ತೆ ಇರುತ್ತಲ್ವ, ತಾಯಿ ಕಾರ್ಡ್ ಕೊಟ್ಟಿರ್ತಾರಲ್ವ, ಅದ್ರಲ್ಲಿ ಫೋನ್ ನಂಬರ್ ಬರ್ದಿರ್ತಾರೆ, ನೀವು ಕಾಲ್ ಮಾಡಿ ಇನ್ಫಾರ್ಮೇಷನ್ ಎಲ್ಲದೂ ಸಹಿತ ತಿಳಿಸ್ಕೋಬೋದು. ಒಂದು ಚಿಕ್ಕದಾಗಿ ಹೇಳೋದಕ್ಕೆ ಬಂದೆ, ಈ ಸರಿನೇ ಅಷ್ಟೊಂದು ಹೇಳ್ತಾ ಇರೋದು. ಯಶಿಕಾಗೆ ಹಂಗೇನಿರಲಿಲ್ಲ, ಜ್ವರ ಬಂದರೂ ಇಂಜೆಕ್ಷನ್ ಕೊಡಿಸ್ಬೋದಿತ್ತೇನೋ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ಇವಾಗ ರೂಲ್ಸ್ ಮಾಡಿರೋದು, ಮುಂಚೆಲ್ಲ ರೂಲ್ಸ್ ಮಾಡಿರೋದು ಏನೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಈ ಥರ ಕೇಳ್ತಾ ಇರೋದು. ಮಕ್ಕಳಿಗೆ ಜ್ವರ ಕೆಮ್ಮು ನೆಗಡಿ ಬಂದರೆ ಯಾವುದೇ ಕಾರಣಕ್ಕೂ ಸಹಿತ ಲಸಿಕೆ ಹಾಕ್ಸೋ ಹಾಗಿಲ್ಲ. ಇವಾಗಲೇ ಯಾರಿಗಾದ್ರು ಗೊತ್ತಿಲ್ಲ ಅಂತಂದರೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಇಲ್ಲ ಅಂತಂದರೆ ನೀವೇ ಹೋಗಿ ಹೇಳಿ, ನಿಮ್ಮ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ನಿಮ್ಮ ರಿಲೇಷನ್ ಆಗಿರ್ಬೋದು, ಆ ಥರದ್ದು ಹೇಳ್ಬೋದು ಫ್ರೆಂಡ್ಸ್. ನಮ್ಮ ಡೋರಾಗ ಇನ್ನೂ ಹಾಕ್ಸಿಲ್ಲ, ಅವಳಿಗೇನು ಜ್ವರ ನೆಗಡಿ ಕೆಮ್ಮು ಯಾವುದೂ ಇದುವರೆಗೂ ಬಂದಿಲ್ಲ. ಹಾಕಿಸ್ಬೋದು, ಆರಾಮ್ಸೆಗೆ ಹಾಕಿಸ್ಬೋದು, ಏನು ತೊಂದರೆ ಆಗೋದಿಲ್ಲ. ಅಕಸ್ಮಾತ್ ನಿಮ್ಗೆ ಏನಾದ್ರು ಮಕ್ಕಳಿಗೆ ಜ್ವರ ಕೆಮ್ಮು ಇದ್ದರೆ ನೀವು ಹಾಕ್ಸೋದಕ್ಕೆ ಹೋಗ್ಬಿಡಿ, ನೀವು ಡೈರೆಕ್ಟು ಹಾಸ್ಪಿಟಲ್ಗೆ ಹೋಗಿ ಕೇಳಿ ತಿಳ್ಕೊಳ್ಳಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ವ್ಲಾಗನ್ನ ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಬೇಜಾರಾಗ್ತಾ ಇದೆ ಫ್ರೆಂಡ್ಸ್. ಮನಸ್ಸು ಒಂದು 15 ಡೇಸಿಂದ ಮನಸ್ಸು ತುಂಬ ಬೇಜಾರು ಮೂಡಲ್ಲಿದ್ದೀನಿ. ಯಾಕೆ ಏನು ಅಂತ ನನಗೆ ಸರಿಯಾಗಿ ಗೊತ್ತಾಗ್ತಿಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ರಂಗ ಇಲ್ಲ ಅಂತಂದರೆ ಫುಲ್ಲು ಬೇಜಾರಾಗುತ್ತೆ, ತಲೆ ತುಂಬ ಭಾರ ಆಗಿಬಿಟ್ಟಿದೆ. ನಾನು ಟ್ಯಾಬ್ಲೆಟ್ಸ್ ನುಂಗೋದಕ್ಕೂ ಸಹಿತ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಟ್ಯಾಬ್ಲೆಟ್ಸ್ ನುಂಗ್ಬೋದು, ಒಂಥರ ಫುಲ್ಲು ಮೈಕೈ ನೋವಾಗಿದೆ. ಮಕ್ಕಳು ಇಬ್ಬರು ಮಕ್ಕಳು ನೋಡ್ಕೊಂಡು ಮನೆ ಕೆಲಸ ಮಾಡೋದು, ವಿಡಿಯೋ ಶೂಟ್, ವಿಡಿಯೋ ಎಡಿಟಿಂಗು, ಮತ್ತು ಇದು ತಮ್ನೈಲ್ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಬೇಕು, ಮತ್ತು ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ಕೋಬೇಕು, ಅದೆಲ್ಲ ತುಂಬ ಇದೆ. ನೋಡಿ, ನೈಪಾಲಿಶ್ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಹಚ್ಕೊಳ್ಳೋದಕ್ಕೆ ಆಗಿಲ್ಲ. ಇವತ್ತು ಫುಲ್ಲು ನಮ್ಮ ಯಶುದೇ ಆಟ, ನೈಪಾಲಿಶ್ ಎಲ್ಲ ಹಚ್ಕೊಂಡ್ಬಿಟ್ಟಿದ್ದಾಳೆ. ನನ್ನ ಉಗುರು ತುಂಬ ಚೆನ್ನಾಗಿ ಬೇಗನೆ ಬೆಳವಣಿಗೆ ಆಗುತ್ತೆ ಫ್ರೆಂಡ್ಸ್. ಬೇಗ ನಿಮ್ಗೆ ಏನಾದ್ರು ಉಗುರು ಬೆಳವಣಿಗೆ ಆಗಬೇಕಾ, ಹಾಗಾದರೆ ಕಮೆಂಟ್ ಮೂಲಕ ತಿಳಿಸಿ. ಆ ಒಂದು ವಿಡಿಯೋನ ಸಹಿತ ನಿಮಗೆ ಚಿಕ್ಕದಾಗಿ ಒಂದು ಟಿಪ್ಪನ್ನು ಹೇಳ್ಕೊಡ್ತೀನಿ. ಖಂಡಿತವಾಗಿ ಉಗುರು ಬೇಗ ಬೆಳೆಯುತ್ತೆ. ಕಾಲೇಜ್ಗೆ ಹೋಗೋರಾಗಿರ್ಬೋದು, ಆಫೀಸ್ಗೆ ಹೋಗೋರಾಗಿರ್ಬೋದು, ಅವ್ರಿಗೆಲ್ಲ ನೈಲ್ಸ್ ಬೆಳೆಸಬೇಕು ಅಂತ ಆಸೆ ಇದ್ದವರು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇದೇ ಒಂದು ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ, ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಆಮೇಲೆ ನಿಮಗೆ ಡೋರನ್ನು ತೋರ್ತೀನಿ.
ಇವಾಗ ಬನ್ನಿ ಫ್ರೆಂಡ್ಸ್, ನಮ್ಮ ಯಶಿಕಾಗೆ ಪುಟ್ ಪುಟಾಣಿ ದೋಸೆ ತಿನ್ನಬೇಕಂತೆ, ಹಾಗಾಗಿ ಸ್ವಲ್ಪ ಪುಟ್ ಪುಟಾಣಿ ದೋಸೆ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಚಿಕ್ಕ ಚಿಕ್ಕದು ಅವಳಿಗೆ ತುಂಬ ಇಷ್ಟಪಟ್ಟು ತಿಂತಾಳೆ. ಅದಕ್ಕೆ ಒಂದು ಮೂರು ಆರು ಮಾಡಿಕೊಡ್ತಾಯಿದ್ದೀನಿ. ಅದು ಫುಲ್ಲು ತಿನ್ಕೊಂಡ್ಲು, ಚೆನ್ನಾಗಿ ತಿನ್ಕೋತಾಳೆ. ಮಕ್ಕಳಿಗೆ ಈ ಥರದ್ದೆಲ್ಲ ಕ್ರಿಯೇಟಿವ್ ಆಗಿ ಮಾಡಿಕೊಟ್ರೆ ತುಂಬ ಹೊಟ್ಟೆ ತುಂಬ ತಿಂತಾರೆ. ಅದು ಬೇಸಿಗೆಗಾಲದಲ್ಲಂತೂ ಒಂಚೂರು ತಿನ್ನೋದಿಲ್ಲ, ಬರೀ ಜ್ಯೂಸ್ ಬೇಕು ಜ್ಯೂಸ್ ಬೇಕು ಅಂತ ಜಾಸ್ತಿ ಕೇಳ್ತಾ ಇರ್ತಾರೆ. ಅವಳೇನಾದ್ರು ಡೋರಾ ಡೋರಾ ಅಂತ ಅಂದು ರೂಢಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಆ ಡೋರಾ ಅಲ್ಲ, ಯಶಿಕಾ ಬಂದು ಯಾವಾಗಲೂ ಜ್ಯೂಸ್ ಕೇಳ್ತಾ ಇದ್ದರೆ ನಾನು ಫ್ರೂಟನ್ನು ತರಿಸ್ಕೊಂಡು ಜ್ಯೂಸನ್ನು ಮಾಡಿಕೊಡ್ತೀನಿ. ಅಂಗಡೀಲಿ ದಯವಿಟ್ಟು ಆದಷ್ಟು ಕಂಟ್ರೋಲ್ ಮಾಡಿ, ಜಾಸ್ತಿ ಕುಡ್ಸೋದಕ್ಕೂ ಹೋಗ್ಬೇಡಿ. ಒಂದೊಂದು ಮಕ್ಕಳು ಅದಕ್ಕೆ ಎಡಿಕ್ಟ್ ಆಗಿಬಿಡ್ತಾರೆ, ಜ್ಯೂಸು ಅದೇ ಜ್ಯೂಸ್ ಬೇಕು ಅಂತ ಹೇಳ್ಬಿಟ್ಟು. ನನ್ನ ಮಗಳು ಮನೇಲಿ ಏನು ಕಲ್ಲಂಗಡಿ ಹಣ್ಣಿದ್ರೆ ಕಲ್ಲಂಗಡಿ ಹಣ್ಣು ಜ್ಯೂಸ್ ಮಾಡಿಕೊಡ್ತೀನಿ, ಇಲ್ಲ ಅಂತಂದರೆ ಚಿಕ್ಕು ಜ್ಯೂಸ್ ಇದ್ದರೆ, ಚಿಕ್ಕು ಹಣ್ಣಿದ್ದರೆ ಸಪೋಟ ಹಣ್ಣಿನ ಜ್ಯೂಸು ಆ ಥರದ್ದೆಲ್ಲ ಮಾಡಿಕೊಡ್ತಾ ಇರ್ತೀನಿ. ದಾಳಿಂಬೆ ಹಣ್ಣು, ಆ್ಯಪಲ್ ಜ್ಯೂಸು ಅದೆಲ್ಲ ಮಾಡಿಕೊಡಿ. ನಿಮ್ಮಲ್ಲಿ ಹೇಗಿದ್ರು ಫ್ರಿಜ್ ಇರುತ್ತಲ್ಲ, ಒಂದೇ ಒಂದು ಕೋಲ್ಡ್ ಆಗೋ ಥರ ಒಂದು ಐಸ್ ಕ್ಯೂಬ್ ಹಾಕಿದರೆ ಸಾಕು. ಅದು ಅಂಗಡೀಲಿ ಎಷ್ಟೋ ಏನೇನೋ ಹಾಕಿರ್ತಾರೆ, ಅದ್ರ ಬದಲು ಒಂದು ಐಸ್ ಕ್ಯೂಬ್ ಹಾಕಿದರೆ ಏನೂ ಆಗೋದಿಲ್ಲ ಅಲ್ವಾ? ಒಂದು ಐಸ್ ಕ್ಯೂಬ್ ಹಾಕಿ ಕೊಡಿ. ಅದು ಜಾಸ್ತಿ ಹಾಕ್ಬಾರ್ದು, ಒಂದೊಂದು ಹಾಕ್ಕೊಡಿ. ಡೈಲಿ ಹಾಕೋದಕ್ಕೆ ಹೋಗ್ಬೇಡಿ, ವೀಕ್ಲಿ ಒಂದು 2 ಸರಿ 3 ಸರಿ ಹಾಕಿದರೆ ಸಾಕಾಗುತ್ತೆ. ಓಕೆನಾ? ಬನ್ನಿ ಇವಾಗ ಅವಳಿಗೆ ಒಂದು 6 ದೋಸೆ ಮಾಡಿಕೊಟ್ರೆ ಆರಾಮ್ಸೆಗೆ ಕುತ್ಕೊಂಡು ತಿಂತಾಳೆ. ಇಲ್ಲ ಅಂತಂದರೆ ಫುಲ್ಲು ನನಗೇನು ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ ಫ್ರೆಂಡ್ಸ್. ಅವಳೇನು ಕೇಳ್ತಾಳೋ ಅದು ಮಾಡಿಕೊಡ್ಬೇಕು, ಇಲ್ಲಾಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅವಳು ಕೊಡಿಸಿದ್ದು ಅವಳು ಏನು ಕೇಳ್ತಾಳೋ ಅದು ಕೊಡಿಸ್ತಾ ಹೋದರೆ ನನ್ನ ತಲೆ ತಿಂದಾಕ್ತಾಳೆ. ಹಾಗಾಗಿ ಒಂಚೂರು ಕ್ರಿಯೇಟಿವ್ ಆಗಿ ಇಷ್ಟಪಡೋ ಥರ ದೋಸೆನ ಮಾಡಿಕೊಡ್ತಾಯಿದ್ದೀನಿ. ಈ ರೀತಿಯಾಗಿ ನೀವು ಸಹಿತ ಮನೇಲಿ ಮಾಡಿಕೊಡಿ. ಅದ್ರ ಬದಲು ನೀವು ಇದಕ್ಕೆ ಸ್ವಲ್ಪ ವೆಜಿಟೇಬಲ್ ಎಲ್ಲ ಕಟ್ ಮಾಡಿಕೊಟ್ಟು ಆ ಥರನೂ ಮಾಡಿಕೊಡ್ಬೋದು. ಎಲ್ಲ ಕ್ಯಾರೆಟ್ ಬೀಟ್ರೋಟ್ ಎಲ್ಲ ತುರ್ದು ಆ ಥರ ಮಾಡಿಕೊಡ್ತೀನಿ. ಇತ್ತೀಚೆಗೆ ಯಾವುದೂ ಹಾಕ್ತಾಯಿಲ್ಲ, ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ಹಾಕ್ತಾಯಿಲ್ಲ. ತುಂಬ ಚೆನ್ನಾಗಿದೆ.
ಓಕೆ ಫ್ರೆಂಡ್ಸ್, ಬನ್ನಿ ನಮ್ಮ ಯಶಿಕನ ಎತ್ಕೊಂಡಿದ್ದೀನಿ. ಇದು ಚಿಕ್ಕ ಮಗು ಅಂತೆ, ಅದಕ್ಕೆ ದಿನ ವಿಡಿಯೋಗೆ ಬಾ ಅಂದರೆ ಬರೋದೇ ಇಲ್ಲ ಫ್ರೆಂಡ್ಸ್. ಬಾರಮ್ಮ ಅಂತ ಕೈ ಹಿಡ್ದು ಎಳಿಬೇಕು, ಬರೋದೇ ಇಲ್ಲ. ನೀವು ತಪ್ಪರ್ಥ ತಿಳ್ಕೊಬಿಡಿ. ಕೆಲವಷ್ಟು ಜನ ಕಮೆಂಟ್ ಮುಖ ಇನ್ಸ್ಟಾಗ್ರಾಮಲ್ಲೂ ಸಹಿತ ಹೇಳ್ತಾ ಇದ್ರಿ, ಬರೀ ನಿಮ್ಮ ಚಿಕ್ಕ ಮಗು ಮಾತ್ರ ತೋರ್ತೀರಾ, ಈ ಮಗು ಯಾಕೆ ತೋರಿಸೋದಿಲ್ಲ ಅಂತ. ಈ ಮಗು ಬರೋದೇ ಇಲ್ಲ, ಎಲ್ಗೂ ಹೋಗ್ತಾ ಇಲ್ಲ, ಶಿಶುವರೆಗೂ ಹೋಗ್ತಾ ಇಲ್ಲ, ಮತ್ತು ಮನೇಲೇ ಇರ್ತಾಳೆ ಎನಿ ಟೈಮ್, ಎಲ್ಗೂ ಹೋಗೋದಿಲ್ಲ. ಆದರೆ ವಿಡಿಯೋಗೆ ಬಾರಮ್ಮ ಅಂದರೆ ಬರೋದೇ ಇಲ್ಲ. ಯಾಕಮ್ಮ ಬರಲ್ಲ ನೀನೇ ಹೇಳು. ಯಾಕೆ ಬರಲ್ಲ? ಇವತ್ತು ಎತ್ಕೊಂಡಿದ್ದೀನಿ ನೋಡಿ, ಎತ್ಕೊಂಡಿರೋದಕ್ಕೆ ಬಾರಮ್ಮ ಎತ್ಕೊಳ್ತೀನಿ ವಿಡಿಯೋ ಮಾಡೋಣ ಅನ್ನೋ ಹೊತ್ತಿಗೆ ಬರಲ್ಲ ಅಂದ್ಲು. ಆಯಿತು ಬಾಯ್ಲೆ ಅಂತ ಹೇಳ್ಬಿಟ್ಟು ಮೊಬೈಲ್ ಇಲ್ಲಿ ಇಟ್ಟು ಕರ್ಸಿದ್ದೀನಿ. ಏನು ಹೇಳು ಅವ್ರಿಗೆ, ಊಟ ಆಯ್ತಾ ಕೇಳು.
ಊಟ ಆಯ್ತಾ?
ಎಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲ ಚೆನ್ನಾಗಿಲ್ಲ.
ನನ್ನ ಹೆಸರು ಯಶಿಕಾ.
ನನ್ನ ಹೆಸರು ಯಶಿಕಾ.
ಮತ್ತಿನ್ನೇ ಸಮಾಚಾರ?
ಮತ್ತಿನ ಸಮಾಚಾರ?
I love you, I love you ಹೇಳು.
I love
I love ಎಲ್ರಿಗೂ, I love you ಎಲ್ರಿಗೂ, I love you ಹೇಳ್ದೆನಮ್ಮ. ಬಂಗಾರ ಇನ್ಮೇಲೆ ಕರ್ದಾಗ ಬರ್ತೀಯನಮ್ಮ? ಸರಿ ಕಣಮ್ಮ ಜಾಣ. ಇವಾಗ ನಮ್ಮ ಯಶಿಕಾ ಏನು ಮಾಡ್ತಾಳೆ, ಆಟ ಆಡೋಕ್ಕೆ ಹೋಗ್ತಾಳೆ. ಆಟ ಆಡೋಕ್ಕೆ ಹೋಗ್ತೀಯಾ? ಸರಿ ಆಯಿತು. ಅವಳಿಗೆ ಬ್ಯಾಗ್ ಬೇಕಂತೆ ಫ್ರೆಂಡ್ಸ್, ಬ್ಯಾಗು ತರಿಸ್ಕೊಡ್ಬೇಕು. ನೆಕ್ಸ್ಟ್ ಇಯರ್ ಕ್ಲಾಸ್ಗೆ ಹೋಗ್ತೀಯಲ್ಲ, ಆವಾಗ ಬ್ಯಾಗ್ ತರಿಸ್ಕೊಡ್ತೀನಿ. ಚಿಕ್ಕದು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ವಿ, ಅದೆಲ್ಲ ಅರ್ಧ ಹಾಕ್ಕೊಂಡ್ಬಿಟ್ಟಿದ್ದಾಳೆ. ತೂ ಹಂಗೆ ಮಾಡಬಾರ್ದು ಬಿಡು. ಸರಿ ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಇವಾಗ ಯಶಿಕಾ ಬಂದ್ಲು ಅಲ್ವಾ, ಅದಕ್ಕೆ ತೋರಿಸಿದ್ದೀನಿ. ಹಾಂ ನೋಡಿರಿ, ಯಶಿಕಾ ಇಲ್ಲೇ ಇದ್ದಾಳೆ, ನಮ್ಮ ಯಶಿಕಾ ಇಲ್ಲೇ ಇದ್ದಾಳೆ. ಸರಿ ಬಾ. ಇನ್ನು ಡೋರ ಎತ್ಕೋಬೇಕು. ಡೋರ ಇಲ್ಲೇ ಇದ್ದಾಳೆ ಫ್ರೆಂಡ್ಸ್, ಹೊರಗಡೆ ಇದ್ದಾಳೆ, ಅದಕ್ಕೆ ಡೋರ ಎತ್ಕೊಳ್ಳೋಣ ಅಂತ. ಡೋರ ಎತ್ಕೊಳಕ್ ಹೋಗೋಣ.
ಓಕೆ ಡನ್ ನಾನು.
Okay done.
<laughs> ಅದು ಮಾತ್ರ ಚೆನ್ನಾಗಿ ಹೇಳ್ತೀನಿ.
ಇವಾಗ ಸ್ವಲ್ಪ ನಮ್ಮ ಅತ್ತೆ ಇದು ಹಿಚ್ಕಿದ ಬೇಳೆ ಒಣಕಾಳು ಕೊಟ್ಟು ಕಳಿಸಿದ್ರು ಫ್ರೆಂಡ್ಸ್. ಅದು ತೋರ್ತೀನಿ ನಿಮಗೆ. ಅದು ನೆನೆ ಹಾಕಿದ್ದೆ, ಒಂದು 2 ಅವರ್ ನೆನೆ ಹಾಕಿದ್ದೆ. ತುಂಬ ಚೆನ್ನಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ ಸಖತ್ತು ಸೂಪರ್ ಟೇಸ್ಟಿಯಾಗಿತ್ತು. ನಮ್ಮ ಅತ್ತೆ ಪಾಪ ನೈಟೆಲ್ಲ ಅವ್ರು ಕೂತ್ಕೊಂಡು ಎಷ್ಟೊಂದು ಒಣಗಿಸ್ಕೊಟ್ಟಿರು. ಮುಂಚೆ ನಾನು ಅವಲಕ್ಕಿ ಒಂದು ಮಂತ್ ಹಿಂದೆನೋ 15 ಡೇಸ್ ಹಿಂದೆನೋ ಅವಲಕ್ಕಿ ಮಿಕ್ಸರ್ ಮಾಡಿದ್ದೆ, ಇದನ್ನು ಹಾಕಿ ತುಂಬ ಚೆನ್ನಾಗಿತ್ತು. ಇವತ್ತು ಇದು ಸ್ವಲ್ಪ ಇದೆ ಅಂತ ನಾನು ಇಲ್ಲಿ ಆಲೂಗೆಡ್ಡೆ ಜೊತೆಗೆ ಹಾಕ್ತಾಯಿದ್ದೀನಿ. ಒಂದೇ ಒಂದು ಬದನೆಕಾಯಿ ಇತ್ತು, ಆಲೂಗೆಡ್ಡೆ ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದರಲ್ಲೇನು ಬಸ್ ಸಾಂಬಾರು ಮಾಡ್ಬೋದೇನೋ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಹುಳಿ ಸಾಂಬಾರು ಚೆನ್ನಾಗಿರುತ್ತೆ ಅಲ್ವಾ, ಸಾಂಬ್ರ ಅಂತಾರೆ ನೋಡಿ, ಚೆನ್ನಾಗಿರುತ್ತೆ. ಹಿಚ್ಕಿದ ಬೇಳೆ ಕಾಳು ಸಾಂಬಾರು ಬರುತ್ತೆ ನೋಡಿ, ಆ ಥರ ಮಾಡೋಣ ಅಂತ. ಟೇಸ್ಟ್ ವೈಸ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದೇ ನೀವು ಮಸಾಲೆ ಹೇಗೆ ಖಾರ ಕೂಡಿಸ್ತೀರಿ ನೋಡಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವೆಷ್ಟು ಚೆನ್ನಾಗಿ ಮಸಾಲೆ ಕೂಡಿಸ್ತೀವಿ ಆ ರೀತಿಯಾಗಿ. ಇದಕ್ಕೆ ಏನೇನು ಹಾಕಿದೆ ಅಂತ ಬೇಗ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಫಸ್ಟಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು 5-6 ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಕೊತ್ತಂಬರಿ, ಒಂದೆರಡು ಹಸಿಮೆಣ್ಸಿಕಾಯಿ, ಖಾರದ ಪುಡಿನೂ ಹಾಕಿದ್ದೆ. ಟೇಸ್ಟು ತುಂಬ ಚೆನ್ನಾಗಿ ಬರಬೇಕು ಅಂದರೆ ಒಂದೆರಡು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಚಿಲ್ಲಿ ಪೌಡ್ರು, ಧನಿಯಾ ಪುಡಿ, ಲಾಸ್ಟಿಗೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಹಾಕ್ಕೊಂಡಿದ್ದೆ ಅಷ್ಟೇ. ಇನ್ನೇನು ಹಾಕೋದಕ್ಕೆ ಹೋಗ್ಬಿಡಿ, ಚಕ್ಕೆ ಗಿಕ್ಕೆ ಏನೂ ಹಾಕಿರಲಿಲ್ಲ, ಅಷ್ಟು ಟೇಸ್ಟ್ ಚೆನ್ನಾಗಿತ್ತು. ಧನಿಯಾ ಪುಡಿಲೇ ಆಲ್ಮೋಸ್ಟ್ ಎಲ್ಲದೂ ಸಹಿತ ಮಸಾಲೆ ಐಟಮ್ ಹಾಕಿರ್ತೀವಲ್ವ, ಡ್ರೈ ಮಸಾಲೆ ಐಟಮ್ಸು, ಚಕ್ಕೆ, ಗರಂ ಮಸಾಲ, ಏನೇನು ಬೇಕಾದೆಲ್ಲ ಹಾಕಿರ್ತೀವಲ್ವ ಆ ಧನಿಯಾ ಪುಡೀಲಿ. ಅದನ್ನು ರುಬ್ಬಿದ್ದೆ, ಸಖತ್ತು ಟೇಸ್ಟಾಗಿ ಬಂದಿತ್ತು ಮಾತ್ರ. ರುಬ್ಬಿ ಮಸಾಲೆ ಎಲ್ಲ ಹಾಕಿದ್ದೀನಿ. ಫಸ್ಟಿಗೆ ತರಕಾರಿ ಅದೆಲ್ಲ ಏನು ಬೇಳೆ ನೆನೆಸ್ಕೊಂಡಿರ್ತೀವಿ, ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಹಸಿ ಹಸಿ ಸ್ಮೆಲ್ಲು ಹೋಗಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತಿಲ್ಲ ಅಂತಂದರೆ ಒಂಥರ ಹೊಸ ಸುಗ್ಲು ಆದಂಗೆ ಆಗುತ್ತೆ. ತಿನ್ಬೇಕಾದ್ರೆ ಅಲ್ಲಿಗೆ ಅಂಟ್ಕೊಂಡ್ಬಿಡುತ್ತೆ. ಆ ಥರ ಮಾಡೋದಕ್ಕೆ ಹೋಗ್ಬಿಡಿ. ಫಸ್ಟಿಗೆ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. 1ರಿಂದ 1-2 ನಿಮಿಷ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ ಅಂತ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಖಾರ ಕಡಿಮೆ ಇತ್ತು ಅಂತ ಇನ್ನೂ ಒಂದು ಸ್ವಲ್ಪ ಖಾರ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ಏನಾದ್ರು ಚಪಾತಿಗೆ, ಇಡ್ಲಿಗೆ, ದೋಸೆಗೆ ಬೇಕು ಅಂತಂದರೆ ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಮಾಮೂಲಿ ಮುದ್ದೆಗೆ, ರೈಸಿಗೆ ಸಾಂಬಾರು ಡೈಲಿ ಹೇಗೆ ಮಾಡ್ತೀರ ನೋಡಿ ಅದೇ ರೀತಿ ಮಾಡಿದ್ರು ನಡೆಯುತ್ತೆ. ಬನ್ನಿ ಇವಾಗ ಬೇಗ ಬೇಗ ಸಾಂಬಾರನ್ನು ಮಾಡಿ ರೆಡಿ ಮಾಡಿಬಿಡೋಣ. ಜಾಸ್ತಿ ಸಾಂಬಾರು ಮಾಡ್ತಾಯಿದ್ದೀನಿ, ಬೆಳಗ್ಗೆಗೂ ಸ್ವಲ್ಪ ಆಗಿಬಿಡಲಿ ಅಂತ. ಅಮ್ಮನ ಕೈಲಿ ಎದ್ದು ಮಾಡೋದಕ್ಕಾಗೋದಿಲ್ಲಲ್ವ. ಬೆಳಗ್ಗೆ ಒಂದು ಸ್ವಲ್ಪ ಆದರೆ ಬೆಳಗ್ಗೆ ಏನೋ ಚಪಾತಿನೇ ಇಡ್ಲಿನೇ ಏನೋ ಮಾಡ್ತೀನಿ ಅಂತ ಅಂದಿದ್ದಾರೆ. ಹಾಗಾಗಿ ಇವಾಗ ನೋಡಿ ಫ್ರೆಂಡ್ಸ್, ನಮ್ಮ ಡೋರ ಆಟ ಆಡ್ಸೋದಕ್ಕೆ ಅಂತ ಕರ್ಕೊಂಬಂದಿದ್ದೀನಿ. ವೈಟು ಪುಟಾಣಿದು ಒಂದು ಇದು ಡ್ರೆಸ್ಸನ್ನು ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ. I love mom dad ಅನ್ನೋದು ತುಂಬ ಕ್ಯೂಟಾಗಿ ಕಾಣುತ್ತೆ. ಇದು ಹಳೇದು, ಸ್ವಲ್ಪ ಜಾಸ್ತಿ ದಿನ ಹಾಕಿರಲಿಲ್ಲ. ಫೋಟೋಶೂಟ್ಗೆ ಇದನ್ನು ತೊಗೊಂಡೋಗಿದ್ದೆ, ತುಂಬ ಚೆನ್ನಾಗಿ ಮ್ಯಾಚ್ ಆಗೋದು.
ನಾನಿವತ್ತು ಸ್ವಲ್ಪ ಸ್ನಾನ ಮಾಡಿಸಿ ಹಾಕಿದ್ದೀನಿ. ಮೀಶೋದಲ್ಲಿ ತೊಗೊಂಬಂದಿದ್ದು ಫ್ರೆಂಡ್ಸ್. ಸಾಕಷ್ಟು ಜನ ಕೇಳ್ತಾ ಇದ್ರಿ ಎಲ್ಲಿ ತೊಗೊಂಡಿದ್ದು ಅಂತ. ಮೀಶೋದಲ್ಲಿ ತೊಗೊಂಡಿದ್ದು, 100 ರುಪೀಸ್ ಒಳಗಡೆನೇ ತೊಗೊಂಡಿದ್ದು. ಆಫರ್ ಬಿಟ್ಟಿದ್ರು, ಆ ಟೈಮಲ್ಲಿ ತೊಗೊಳ್ಳಿ. ಮೀಶೋದಲ್ಲಿ ತುಂಬ ಆಫರ್ ಬಿಡ್ತಾರೆ. ಒಂದೊಂದು ಬಟ್ಟೆ ಚೆನ್ನಾಗಿರೋದಿಲ್ಲ, ಒಂದೊಂದು ಬಟ್ಟೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ತೊಗೊಳ್ಳಿ ಆಯಿತಾ, ನೋಡಿ ಚೆಕ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಚೆಕ್ ಮಾಡಿ ನೀವು ಚೆನ್ನಾಗಿದೆಯಾ ಇಲ್ವಾ ಅಂತ ರಿವ್ಯೂ ನೋಡ್ಬಿಟ್ಟು ಡ್ರೆಸ್ಸಸನ್ನು ತಗೊಳ್ಬೋದು. ಇವಾಗ ಬನ್ನಿ, ನಮ್ಮ ಡೋರನ್ನ ವಾಕಿಂಗ್ ಮಾಡಿಸ್ಬೇಕಂತೆ ಫ್ರೆಂಡ್ಸ್. ಅವಳಿಗೆ ಸಂಜೆ ಆಯಿತು ಅಂದರೆ ವಾಕಿಂಗ್ ಮಾಡಿಸ್ಬೇಕು, ಮತ್ತು ಚೇರ್ ಮೇಲೆ ಕೂರಿಸ್ಕೊಂಡು ಆ ಕಡೆ ಈ ಕಡೆ ಓಡಾಡಿಸ್ಬೇಕು. ಚೇರಲ್ಲಿ ಹಿಂಗೆ ಎಳ್ಕೊಂಡು ಹೋಗ್ತೀನಿ, ಅದು ಒಂದು ವಿಡಿಯೋ ಮಾಡ್ತೀನಿ, ಅದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಜನ ನೋಡೋದು, ಕೆಳಗಡೆ ಗಾಡಿಗಳು ಯಾವ್ಯಾವ ಬರ್ತವೆ. ಸಂಜೆ ಒಂದು 4 ಗಂಟೆಯಿಂದ ಜಾಸ್ತಿ ಗಾಡಿಗಳು ಬರ್ತಾ ಇರ್ತವೆ ಅಲ್ವಾ, ಅವಳಿಗೆ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಹೊಗೆ ಏನು ಬರೋದಿಲ್ಲ, ಸ್ವಲ್ಪ ಮೇಲುಗಡೆ ಫ್ಲೋರಲ್ಲಿ ಇದ್ದೀವಲ್ವ, ಹಾಗಾಗಿ ಹೊಗೆ ಏನು ಬರೋದಿಲ್ಲ. ತುಂಬ ಇಷ್ಟಪಟ್ಟು ನೋಡ್ತಾಳೆ ನೋಡಿ, ಅಲ್ಲಿ ಇಲ್ಲಿ ಏನು ಬರ್ತಿದೆ. ಇಲ್ಲಿ ನಿಂತ್ಕೊಂಡು ನೋಡಿದ ತಕ್ಷಣ ಆ ಕಡೆ ರೋಡ್ ಕಾಣಿಸುತ್ತೆ, ಗಾಡಿಗಳೆಲ್ಲ ಯಾವ್ಯಾವ ಹೋಗ್ತಿದ್ದಾವೆ ಅಂತ ಫುಲ್ಲು ಕಾಣುತ್ತೆ. ಅದನ್ನೇ ನೋಡ್ತಾ ಇದ್ದಾಳೆ. ನಮ್ಮ ಡೋರಾ ಕ್ಯಾಮ್ರಾ ಮುಂದೆ ನೋಡಮ್ಮ ನೋಡಮ್ಮ ಅಂದರೂ ನೋಡ್ತಾನೆ ಇಲ್ಲ. ಹೇಗೋ ಚೆನ್ನಾಗಿದ್ದಾಳೆ ಫ್ರೆಂಡ್ಸ್, ಅದೊಂದೇ ಖುಷಿ ಆಗ್ತಾಯಿದೆ. ಇವಳಿಗೂ ಕಫ, ಕೆಮ್ಮು, ಜ್ವರ ಅದ್ಯಾವುದು ಜಾಸ್ತಿ ಇಲ್ಲ, ಸ್ವಲ್ಪ ಪರವಾಗಿಲ್ಲ. ಅದೇನೋ ದೇವರು ಇದು ಅಂತ ಅನಿಸುತ್ತೆ. ಯಾವುದೇ ರೀತಿಯ ಕಾಯಿಲೆ ಏನೂ ಇಲ್ಲ. ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಸಾಕು, ಇಷ್ಟಿದ್ರೆ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್. ನಮ್ಮ ಡೋರಾ ತುಂಬ ಹೆಲ್ದಿಯಾಗಿದ್ದಾಳೆ. ಇಂಜೆಕ್ಷನ್ ಕೊಡಿಸ್ಬೇಕು, ಇಂಜೆಕ್ಷನ್ ನಮ್ಗೆ ಇನ್ನೇನು ಟೆನ್ಷನ್ ಇಲ್ಲ ಫ್ರೆಂಡ್ಸ್. ಅವಳಿಗೆ ಇದೊಂದು ಸರಿ ಇಂಜೆಕ್ಷನ್ ಕೊಡಿಸಿದ್ರೆ ಸ್ವಲ್ಪ ಟೆನ್ಷನ್ ಫ್ರೀ ಆಗ್ತೀವಿ. ಮತ್ತು ಏನಪ್ಪ ಅಂತಂದರೆ ಮೇಯ್ನ್ ಬಂದು ನಾಮಕರಣ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇವಾಗ ಮಾಡಬೇಕು, ಇನ್ನೊಂದು 15 ಡೇಸ್ ಒಳಗಡೆ ನಾಮಕರಣ ಸಹಿತ ತುಂಬ ಸಿಂಪಲಾಗಿ ಮಾಡ್ತೀವಿ. ಗ್ರ್ಯಾಂಡಾಗಿ ಏನು ಮಾಡೋ ನಮ್ಮ ಹತ್ರ ಅಷ್ಟೊಂದು ಬಡ್ಜೆಟ್ ಸಹಿತ ಇಲ್ಲ. ಹೇಗೋ ದೇವಸ್ಥಾನಕ್ಕೆ ಹೋಗಿ ನಾಮಕರಣ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಶಿವನ ದೇವಸ್ಥಾನಕ್ಕೆ ಹೋದರೆ ನಾಮಕರಣ ಮಾಡಿದರೆ ಒಳ್ಳೇದಾ ಅಥವಾ ಗಣೇಶ ಟೆಂಪಲಲ್ಲಿ ನಾಮಕರಣ ಮಾಡಿದರೆ ಒಳ್ಳೇದಾ ಇಲ್ವಾ ಅಂತ ಆದಷ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇದ್ರ ಬಗ್ಗೆ ನನಗೆ ಅಷ್ಟಾಗಿ ಹೆಚ್ಚಾಗಿ ಗೊತ್ತಿಲ್ಲ.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಡೋರಾ ಬಂದಿದ್ದಾಳೆ. ಡೋರನ್ನ ಮಲಗಿಸ್ಬೇಕಾಗುತ್ತೆ. ಆಲ್ರೆಡಿ ಮಲ್ಕೊಳ್ಳೋ ಟೈಮು, ಅಡುಗೆ ಎಲ್ಲ ಆಗಿದ್ದಾಯಿತು. ಇಲ್ಲೇ ಇಟ್ಕೊಂಡು ಮೊಬೈಲ್ ಶೂಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನನ್ನ ಹತ್ರ ಟ್ರೈಪೋಡ್ ಇಲ್ಲ, ಟ್ರೈಪೋಡ್ ಮುರಿದೋಗಿದೆ. ಹಾಗಾಗಿ ಸ್ವಲ್ಪ ಇಲ್ಲೇ ಮೊಬೈಲ್ ಇಟ್ಕೊಂಡು ಶೂಟ್ ಮಾಡಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನಮ್ಮ ಡೋರಾ ಇಟ್ಕೊಂಡು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾವಾಗಲೂ ಫಸ್ಟಿಗೆ ಇವಳನ್ನ ತೋರಿಸ್ತೀವಿ, ಇವತ್ತು ಮಧ್ಯದಿಂದ ಲಾಸ್ಟಿಗೆ ತೋರಿಸ್ತಾ ಇದ್ದೀನಿ. ಏನು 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 ಹೇಳು? ಡುಗು ಡುಗು ಡುಗುಡು. ನಮ್ಮ ಡೋರಾ ಡ್ರೆಸ್ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಆ ಡೋರಾ ಡ್ರೆಸ್ ಚೆನ್ನಾಗಿದೆ. ಮಲ್ಗ್ಸಮ್ಮ ಅಂತ ಕೇಳ್ತಾ ಇದ್ಲು. ಮಲ್ಗ್ಸಮ್ಮ ಅಂತ ಅಂದರೆ ಅವಳು ಹೇಳಿದ ಅರ್ಥ ಗೊತ್ತಾಗುತ್ತೆ ನನಗೆ. ಇವಾಗೆಲ್ಲ ಕೇಳ್ತಾಳೆ. ಡೋರಾ ಓಕೆ ಮಾಡು, ಓಕೆ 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 ಹೆಂಗೆ ಮಾಡೋದು ಡೋರಾ? ಓಕೆ ಮಾಡು, ಅಷ್ಟೇ, ಅವಳಾಗಲ್ಲ ಇನ್ನು. ತುಂಬ ಸ್ವೆಟ್ ಆಗ್ತಾಳೆ ಯಪ್ಪ, ಎಷ್ಟು ಇಲ್ಲಿಂದ ನೀರು ಹರಿಯುತ್ತೆ ಫ್ರೆಂಡ್ಸ್. ಆ ಒಂದು ಚಿಕ್ಕ ಪುಟಾಣಿ ರಿಬ್ಬನ್ನು ತುಂಬ ಸಾಫ್ಟಾಗಿ ಬರುತ್ತೆ ನೋಡಿ, ಆ ಥರದ್ದು ಹಾಕಬೇಕು, ತಂದು ಹಾಕಬೇಕು. ಅದು ಒಂದಿತ್ತು, ಒಂದು ಕಳೆದೋಗಿದೆ, ಫುಲ್ಲು ರಫಾಗಿದೆ, ತುಂಬ ದಪ್ಪದಿದೆ. ಅದು ತುಂಬ ಹೇರು ಇದಾಗ್ಬಿಡುತ್ತೆ, ಹೇರ್ ಫಾಲ್ ಆಗುತ್ತೆ, ಮತ್ತು ತುಂಬ ನೋವಾಗುತ್ತೆ ಬುಲ್ಡೆ ಅಂತ ಹೇಳ್ಬಿಟ್ಟು ನಾನು ಹಾಕ್ತಾಯಿಲ್ಲ. ಕ್ಲಿಪ್ ಹಾಕಿದ್ರೆ ಸ್ವಲ್ಪ ಅವಳಿಗೆ ಕಂಫರ್ಟಬಲ್ ಆಗೋದಿಲ್ಲ. ಹಾಗಾಗಿ ಡೋರ ಡೋರ ಬಾಯ್ ಮಾಡೋಣ, ಡೋರ ಬಾಯ್ ಮಾಡೋಣ. ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇಷ್ಟ ಆಯಿತಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್. ಪ್ಲೈನ್ ಕಿಸ್ ಕೊಡು, ಪ್ಲೈನ್ ಕಿಸ್ ಕೊಡು. ಬಾಯ್ ಬಾಯ್. ಪ್ಲೈನ್ ಕಿಸ್ ಕೊಡು. ಟಾಟಾ ಟಾಟಾ ಮೇಡಮ, ಟಾಟಾ.